ಪ್ರೇಮ ಬರಹ ಕೋಟಿ ತರಹ.
ಇತ್ತೀಚಿನ ದಿನಗಳಲ್ಲಿ ಲವ್ ಅಂದ್ರೆ ಕೊಲೆನಾ ಅನ್ನೋ ಹಾಗೆ ಆಗ್ಬಿಟ್ಟಿದೆ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಪ್ರೀತಿಯ ಸಂಖ್ಯೆ ಎಷ್ಟು ಜಾಸ್ತಿ ಆಗ್ತದೆಯೋ ಕೊಲೆಯ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಗ್ತದೆ. ಪ್ರೀತಿಸ್ತಾರೆ, ಅಪ್ಪ ಅಮ್ಮಂಗೆ ಗೊತ್ತಿರಲ್ಲ, ಲಿವಿಂಗ್ ಟು ರಿಲೇಶನ್ಶಿಪ್. ಅಪ್ಪ ಅಮ್ಮನಿಗೇನು ಹೇಳೋದು ಬೇಡ, ನಾವಿಬ್ರು ಒಟ್ಟಿಗೆ ಇರೋಣ, ಇಲ್ಲೇ ಪ್ರೀತಿಸೋಣ, ಇಲ್ಲೇ ಮದುವೆ ಆಗೋಣ, ಇಲ್ಲೇ ನಾವು ಮಕ್ಕಳನ್ನ ಮಾಡ್ಕೊಳ್ಳೋಣ ಅನ್ನೋ ಮನಸ್ಥಿತಿಯಲ್ಲಿ ತುಂಬಾ ಜನ ಇರ್ತಾರೆ. ಆ ಅಂಥದ್ದೇ ಒಂದು ಸ್ಟೋರಿ ಬೆಂಗಳೂರಿನಲ್ಲಿ ನಡೆದಿದೆ. ಕೇರಳದ ಹುಡುಗ, ಅಸ್ಸಾಮಿನ ಹುಡುಗಿ ಇಬ್ರು ಸೇರ್ಕೊಂಡು ಬೆಂಗಳೂರಿನ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಇಬ್ರಿಗೂ ಕೂಡ ಪ್ರೀತಿ ಚಿಗುರುಕೊಳ್ಳುತ್ತೆ. ಆ ನಂತರ ಇಬ್ರೂ ಕೂಡ ಒಂದು ಅಪಾರ್ಟ್ಮೆಂಟ್ನಲ್ಲಿ ಒಟ್ಟಿಗೆ ಇರೋಣ ಅಂತ ಅನ್ಕೊಂಡು ಒಂದು ಅಪಾರ್ಟ್ಮೆಂಟ್ನಲ್ಲಿ, ಇಂದಿರಾನಗರದಲ್ಲಿರುವಂತಹ ಒಂದು ಲಿವಿಂಗ್ ಅಪಾರ್ಟ್ಮೆಂಟ್ನಲ್ಲಿ ಅವರು ಉಳ್ಕೊಂತಾರೆ. ಬೆಂಗಳೂರಿನ ಇಂದಿರಾನಗರದಲ್ಲಿ ರಾಯಲ್ ಲಿವಿಂಗ್ ಅಪಾರ್ಟ್ಮೆಂಟ್ ಅಂತ ಆ ಅಪಾರ್ಟ್ಮೆಂಟ್ ಅಲ್ಲಿ ಇವರಿಬ್ರು ಕೂಡ ಇರ್ತಾರೆ. ಇಬ್ರು ಇರುವಾಗ ಅವರಿಬ್ರು ಮಧ್ಯೆ ಏನ್ ನಡೆಯುತ್ತೋ ಏನೋ ಗೊತ್ತಿಲ್ಲ. ಒಟ್ಟು ಯುವಕ ಯುವತಿಯನ್ನ ಚಾಕುವಿನಿಂದ ಹಿರಿದು ಹತ್ಯೆಯನ್ನ ಮಾಡ್ಲಾಗತ್ತೆ. ಹತ್ಯೆಯನ್ನ ಮಾಡಿದ ನಂತರ ಅದೇ ಬಾಡಿ ಜೊತೆ ಇಡೀ ರಾತ್ರಿಯನ್ನ ಕಳೀತಾನೆ. ಅದ್ರ ಜೊತೆಗೆ ಸಿಗರೇಟ್ ಅನ್ನ ಸೇದ್ತಾನೆ. ಸಿಗರೇಟ್ ಸೇದಿ ಅಲ್ಲಿ ಕೆಳಗಡೆ ಹಾಕಿರುವಂತಹ ಬಡ್ಗಳಿಂದ ಪೊಲೀಸ್ನರಿಗೆ ಈ ವಿಷಯ ಗೊತ್ತಾಗಿದೆ. ಕೊಲೆಯಾಗಿ ಮೂರು ದಿನ ಆದ್ಮೇಲೆ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಬೆಂಗಳೂರಲ್ಲಿ ನಡೆದಿರುವಂತಹ ಘಟನೆ ಇದು. ಎಲ್ಲೋ ಹೊರದೇಶ, ಬೇರೆ ದೇಶ ಅನ್ ಅಲ್ಲ, ಇಲ್ಲೇ ನಮ್ಮ ಬೆಂಗಳೂರಿನಲ್ಲಿ ನಡೆದಿರುವಂತಹ ಘಟನೆ. ಮೂರು ದಿನ ಆದ್ಮೇಲೆ ಆ ಒಂದು ಪ್ರಕರಣ ಬೆಳಕಿಗೆ ಬಂದ್ ಬರುತ್ತೆ. ಪೊಲೀಸ್ನವರು ಹೋಗಿ ಮೃತದೇಹವನ್ನ ಆ ಪೋಸ್ಟ್ ಮಾರ್ಟಮಿಗೆ ಅಂತ ಕಳಿಸ್ಕೊಡ್ತಾರೆ. ಆಗ ಅಲ್ಲಿ ನೋಡಿದಾಗ ಸಿಗರೇಟ್ ಒಂದು ಬಡ್ಡಾಗಿರ್ಬಹುದು. ಆ ನಂತರ ನೆಕ್ಸ್ಟ್ ಡೇ, ಒಂದು ಡೇ ಕೊಲೆ ಮಾಡಿ ಆದ್ಮೇಲೆ ನೆಕ್ಸ್ಟ್ ಡೇ ಅವನು ಆ ಬಾಡಿನ ಅಲ್ಲೇ ಬಿಟ್ಟು ಕ್ಯಾಬನ್ನ ಬುಕ್ ಮಾಡ್ಕೊಂಡ್ರು ಬುಕ್ ಮಾಡ್ಕೊಂಡು ಹೋಗಿರುವಂಥದ್ದಾಗಿರ್ಬೋದು. ಆ ನಂತರ ಕೊಲೆಯಾಗಿದ್ದ ದಿನ ಯುವಕ ಹಾಗೆ ಯುವತಿ ಇಬ್ರು ಕೂಡ ಒಟ್ಟಿಗೆ ಅಪಾರ್ಟ್ಮೆಂಟ್ ಒಳಗಡೆ ಹೋಗಿರೋದಾಗಿರ್ಬೋದು. ಎಲ್ಲ ಸಿ ಸಿ ಟಿವಿಯಲ್ಲಿ ಇರೋದ್ರಿಂದ ಇವನೇ ಅವಳನ್ನ ಕೊಲೆ ಮಾಡಿದಾಳೆ ಅಂತ ಆರೋಪಿಸಲಾಗ್ತದೆ. ಮುಂದಿನ ದಿನಗಳಲ್ಲಿ ನೋಡ್ಬೇಕು ಈ ಕೊಲೆಗೆ ಏನು ಇತ್ತು, ಈ ಕೊಲೆ ಮಾಡ್ಲಿಕ್ಕೆ ಕಾರಣ ಏನು ಅಂತ ಹೇಳ್ಬಿಟ್ಟು ಅವನ ಬಾಯಿಂದಾನೇ ಕೇಳ್ಬೇಕು. ಯಾವುದೇ ಕಾರಣಗಳು ಇನ್ನೂ ಹೊರಗಡೆ ಬಂದಿಲ್ಲ. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಬಟ್ಟೆ ವೈರಲ್ ಆಗ್ತಿದೆ, ನಿಮಗೆ ಗೊತ್ತು. ಆ, ಪ್ರೀತಿಸಿ ಮದುವೆ ಆಗೋದಾಗಿರ್ಬಹುದು ಅಥವಾ ಏನೋ ಅರೇಂಜ್ ಮ್ಯಾರೇಜು, ಕೆಲವೊಂದಿಷ್ಟು ಅಂದ್ರೆ ಒಂದು ಸಂಬಂಧದಲ್ಲಿ, ಒಂದು ರಿಲೇಶನ್ಶಿಪ್ ಅಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಬ್ಳು ಸರಿ ಇಲ್ಲ ಅಂತಂದ್ರೆ ಆ ಸಂಬಂಧದಿಂದ ಹೊರಗಡೆ ಹೋಗ್ಬೇಕೇ ಹೊರತು ಇಂತಹ ಒಂದು ಡಿಸಿಷನ್ಗಳನ್ನ ತಗೊಳ್ಳೋದು ತಪ್ಪು ಅಂತ. ಕೊಲೆ ಮಾಡೋದಾಗಿರ್ಬಹುದು, ಕತ್ತಿಸ್ಕಿ ಸಾಯಿಸೋದಾಗಿರ್ಬಹುದು, ಹಾವು ಬಿಟ್ಟು ಕಚ್ಚಿಸಿ ಅದನ್ನ ಕೊಲೆ ಅಲ್ಲ ಇದು, ಆ, ಅದಾಗೆ ಆಗಿದ್ದು ಸಹಜ ಸಾವು ಅಂತ ತೋರ್ಸೋದಾಗಿರ್ಬಹುದು, ಅಥವಾ ಕೊಲೆ ಮಾಡಿ ಆದ್ಮೇಲೆ ಅವ್ರನ್ನ ಬಾಡಿನ ಪೀಸ್ ಪೀಸ್ ಆಗಿ ಮಾಡಿ ಫ್ರಿಜ್ಜಲ್ಲಿ ಇಡೋ ಅಂಥದ್ದು ಅಥವಾ ನಾಯಿ ನರಿಗಳಿಗೆ ಬಿಸಾಕೋ ಅಂಥದ್ದು, ಈ ಥರದ್ದೆಲ್ಲ ಘಟನೆಗಳು ಬೆಳಕಿಗೆ ಪ್ರತಿದಿನ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲರ ಕಣ್ಣಿಗೂ ಕಾಣಿಸ್ತಿದೆ. ಆದ್ರೂ ಕೂಡ ಇಂಥ ಘಟನೆಗಳು ಕಡಿಮೆ ಆಗ್ತಿಲ್ಲ, ಇಂಥ ಘಟನೆಗಳು ಇನ್ನೂ ಹೆಚ್ಚಾಗ್ತಿದೆ. ಆ, ಇನ್ನು ಮುಂದೆ ನೋಡ್ಬೇಕಾಗುತ್ತೆ ಈ ಯುವಕ ಯಾಕೆ ಆ ಯುವತಿಯನ್ನ ಕೊಲೆ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಮುಂದಿನ ದಿನಗಳಲ್ಲಿ ಗೊತ್ತಾಗ್ಬೇಕಾಗಿದೆ. ಕೇರಳದ ಹುಡುಗ ಅಸ್ಸಾಂನ ಹುಡುಗಿಯ ಒಂದು ಲವ್ ಸ್ಟೋರಿ ಈ ರೀತಿಯಾಗಿ ಎಂಡ್ ಆಗುತ್ತೆ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.
Isha interior Hassan ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.